ಏರಿಕೆ ಬಿಸಿ ಈಗಾಗಲೇ BBMP, BESCOM, KMF, ಈಗ ಜಲಮಂಡಳಿಯ ಸರದಿ ಎಷ್ಟು ಮಟ್ಟಿಗೆ ಹೈಕಾಗಿದೆ? ಈಗಾಗಲೇ ಜಲಮಂಡಳಿ ಕೂಡ ಅನೌನ್ಸ್ ಮಾಡಿದೆ, ಈ ನೀರಿನ ಬಿಲ್ಲನ್ನು ಹೆಚ್ಚಳ ಮಾಡಿದ್ವಿ ಅಂತ. ನಮ್ಮ ಜೊತೆ ಮಾತನಾಡೋದಕ್ಕೆ ಅಧ್ಯಕ್ಷರಾದ ರಾಮ್ ಪ್ರಸಾದ್ ಮನೋಹರ್ ಇದ್ದರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಜಲಮಂಡಳಿ 11 ವರ್ಷಗಳಿಂದ ನೀರು ಟಾರಿಫ್ ಏನು Water ಟಾರಿಫ್ ಹೈಕ್ ಮಾಡಿಲ್ಲ ಅಂತಿತ್ತು, ಈಗ ಮಾಡ್ತಾ ಇದ್ದೀರಾ. ಎಷ್ಟು, ಯಾವ ರೀತಿ ಸ್ಲ್ಯಾಬ್ ಯಾವ ರೀತಿ ಇರುತ್ತೆ?
ಈಗ ಮೊದಲನೇದಾಗಿ ಇನ್ನು ದರ ಏರಿಕೆ ನಾಳೆಯಿಂದ ಅಧಿಕೃತ ಘೋಷಣೆ ಆಗುತ್ತೆ. ಈಗ ನಾವು ಒಂದು ಪ್ರಸ್ತಾವನೆಯನ್ನು ಅನುಮೋದನೆ ಹಂತದಲ್ಲಿ ಇಟ್ಟುಕೊಂಡಿದ್ದೇವೆ. ಈಗಾಗಲೇ ನಮ್ಮ ಬೋರ್ಡ್ ಮೆಂಬರ್ಸ್ ಅನುಮೋದಿಸಿದ್ದಾರೆ. ಆ ದಿಕ್ಕಿನಲ್ಲಿ ನೋಡಿದರೆ ಈಗ 11 ವರ್ಷಗಳಾದ ಮೇಲೆ ದರ ಏರಿಕೆ ಆಗ್ತಾ ಇದೆ.
ಈ ಗೃಹ ಬಳಕೆಗೆ ಎಷ್ಟು, ವಾಣಿಜ್ಯ ಬಳಕೆಗೆ, ಡೊಮೆಸ್ಟಿಕ್ ನಾನ್ ಡೊಮೆಸ್ಟಿಕ್ಕು, ಇದರ ಡಿಫ್ರೆನ್ಸ್ ಯಾವ ರೀತಿ ಇರುತ್ತೆ ಸರ್ ಸ್ಲ್ಯಾಬ್?
ಈಗಾಗಲೇ ಡೊಮೆಸ್ಟಿಕ್ನಲ್ಲಿ ಏನು ಸ್ಲ್ಯಾಬ್ ಇದೆ ಅದು ಹಂಗೆ ಮುಂದುವರ್ಸ್ಕೊಂಡು ಹೋಗಿದ್ದೇವೆ. ಈಗ 0 to 8,000 ಯಾರಿದ್ದಾರೆ ಅವರಿಗೆ 0.15 ಪೈಸಾ ಅಂದರೆ 0.15 ಪೈಸಾ ಅಂದರೆ ಒಂದು ಕಾಲು ಪೈಸಾಕ್ಕಿಂತ ಪರ್ ಲೀಟ್ರಿಗೆ ಕಡೆ ಕಡೆ ಜಾಸ್ತಿ ಆಗುತ್ತೆ.
ಒಂದು ಪೈಸಾದಲ್ಲಿ 0.150 ಅದು.
ಅಭಿ, ಸೈಟ್ ತಗೊಳ್ಳೋದು ಬೆಟರಾ ಅಥವಾ ಅಪಾರ್ಟ್ಮೆಂಟ್ ತಗೊಳ್ಳೋದು ಬೆಟರಾ? ಚಿಂತೆ ಯಾಕೆ? ಒಬ್ಬ ರಿಯಲ್ ಎಸ್ಟೇಟ್ ಎಕ್ಸ್ಪರ್ಟ್ ಜೊತೆ ಮಾತಾಡು. ಹೌದಾ? ಹೇಗೆ? Boss Wallah.
Boss Wallah. Be the boss.
ಒಂದು ಪೈಸಾದಲ್ಲಿ ಕೂಡ ಕಡಿಮೆ, ಅರ್ಧ ಪೈಸಾಕ್ಕಿಂತ ಕಡಿಮೆ, ಕಾಲು ಪೈಸಾಕ್ಕಿಂತ ಕಡಿಮೆ. ಅಂದರೆ ಬಡವರಿಗೆ ಇದು ಏನು ಹೊರೆಯಾಗಬಾರ್ದಂತ ನಾವು ಈ ಥರ ಮಾಡಿದ್ದೇವೆ. ಸೊ 0.15 ಪೈಸಾ ಪರ್ ಲೀಟ್ರು
8,000.
8,000 ಲೀಟ್ರ್ವರೆಗೆ, 8,000 to 25,000 ಅವರಿಗೆ 0.30 ಪೈಸಾ ಮಾಡಿದ್ದೇವೆ. ಅದಲ್ಲದೆ 25,000 ಮೇಲೆ ಇರುವವರಿಗೆ 0.50 ಪೈಸಾ ಆಗುತ್ತೆ. ಆ ಥರ ಅಪ್ ಟು 50,000ವರೆಗೆ, 50,000 ಆ್ಯಂಡ್ ಎಬೋವ್ ಇರುವವರಿಗೆ ಮಾತ್ರ ಒಂದು ಪೈಸಾ ಪರ್ ಲೀಟ್ರು ಇನ್ಕ್ರೀಸ್ ಆಗುತ್ತೆ. ಅಂದರೆ ಹೆಚ್ಚುವರಿಯಾಗಿ ಯಾರು ಕನ್ಸ್ಯೂಮ್ ಮಾಡ್ತಾರೆ ಅವರಿಗೆ 1 ಪೈಸಾ ಪರ್ ಲೀಟ್ರ್ ಆಗುತ್ತೆ. ತುಂಬ ಕಡಿಮೆ, 25,000ಕ್ಕಿಂತ ಕಡಿಮೆ ಕೆಲಸ ಮಾಡೋರಿಗೆ ಅವರಿಗೆ ಅರ್ಧ ಪೈಸಕ್ಕಿಂತ ಕಡಿಮೆ, ಕಾಲು ಪೈಸಾಕ್ಕಿಂತ ಕಡಿಮೆ ಹೆಚ್ಚಾಗುತ್ತೆ.
ಈಗ ನಮ್ಮ ಮನೆಗೆ ಪ್ರತಿ ತಿಂಗಳು ಉದಾಹರಣೆ ನನಗೆ 300 ರೂಪಾಯಿ ಬರ್ತಾಯಿತ್ತು. ಇನ್ನು ಮುಂದೆ ಸ್ಯಾನಿಟ್ರಿದು ಮತ್ತು ನೀರಿನ ಬಳಕೆ ಎರಡೂ ಸೇರಿ ಎಷ್ಟು ಬರ್ಬೋದು ಸರ್ ನಾನು?
ನಮ್ಮ ಪ್ರಕಾರ ಈಗ 300 ರೂಪಾಯಿ ಸಪೋಸ್ ಆಗ್ತಿದ್ದರೆ 330, 340ವರೆಗೆ ಆಗ್ಬೋದು. ಡಿಪೆಂಡ್ಸ್ ಅಪಾನ್ their ಕನ್ಸಂಪ್ಷನು. ಕೆಲವು ಸಮಯಗಳಲ್ಲಿ ನಾವು ಬೇಸಿಗೆ ಕಾಲದಲ್ಲಿ ಜಾಸ್ತಿ ಕರೆಂಟ್ ಯೂಸ್ ಮಾಡ್ತೀವಿ, ಆಗ ಅದಕ್ಕೆ ತಕ್ಕಂತೆ ಚೇಂಜ್ ಆಗುತ್ತೆ.
ಏರಿಕೆ ಬಿಸಿ ಈಗಾಗಲೇ BBMP, BESCOM, KMF, ಈಗ ಜಲಮಂಡಳಿಯ ಸರದಿ ಎಷ್ಟು ಮಟ್ಟಿಗೆ ಹೈಕಾಗಿದೆ? ಈಗಾಗಲೇ ಜಲಮಂಡಳಿ ಕೂಡ ಅನೌನ್ಸ್ ಮಾಡಿದೆ, ಈ ನೀರಿನ ಬಿಲ್ಲನ್ನು ಹೆಚ್ಚಳ ಮಾಡಿದ್ವಿ ಅಂತ. ನಮ್ಮ ಜೊತೆ ಮಾತನಾಡೋದಕ್ಕೆ ಅಧ್ಯಕ್ಷರಾದ ರಾಮ್ ಪ್ರಸಾದ್ ಮನೋಹರ್ ಇದ್ದರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಜಲಮಂಡಳಿ 11 ವರ್ಷಗಳಿಂದ ನೀರು ಟಾರಿಫ್ ಏನು Water ಟಾರಿಫ್ ಹೈಕ್ ಮಾಡಿಲ್ಲ ಅಂತಿತ್ತು, ಈಗ ಮಾಡ್ತಾ ಇದ್ದೀರಾ. ಎಷ್ಟು, ಯಾವ ರೀತಿ ಸ್ಲ್ಯಾಬ್ ಯಾವ ರೀತಿ ಇರುತ್ತೆ?
ಈಗ ಮೊದಲನೇದಾಗಿ ಇನ್ನು ದರ ಏರಿಕೆ ನಾಳೆಯಿಂದ ಅಧಿಕೃತ ಘೋಷಣೆ ಆಗುತ್ತೆ. ಈಗ ನಾವು ಒಂದು ಪ್ರಸ್ತಾವನೆಯನ್ನು ಅನುಮೋದನೆ ಹಂತದಲ್ಲಿ ಇಟ್ಟುಕೊಂಡಿದ್ದೇವೆ. ಈಗಾಗಲೇ ನಮ್ಮ ಬೋರ್ಡ್ ಮೆಂಬರ್ಸ್ ಅನುಮೋದಿಸಿದ್ದಾರೆ. ಆ ದಿಕ್ಕಿನಲ್ಲಿ ನೋಡಿದರೆ ಈಗ 11 ವರ್ಷಗಳಾದ ಮೇಲೆ ದರ ಏರಿಕೆ ಆಗ್ತಾ ಇದೆ.
ಈ ಗೃಹ ಬಳಕೆಗೆ ಎಷ್ಟು, ವಾಣಿಜ್ಯ ಬಳಕೆಗೆ, ಡೊಮೆಸ್ಟಿಕ್ ನಾನ್ ಡೊಮೆಸ್ಟಿಕ್ಕು, ಇದರ ಡಿಫ್ರೆನ್ಸ್ ಯಾವ ರೀತಿ ಇರುತ್ತೆ ಸರ್ ಸ್ಲ್ಯಾಬ್?
ಈಗಾಗಲೇ ಡೊಮೆಸ್ಟಿಕ್ನಲ್ಲಿ ಏನು ಸ್ಲ್ಯಾಬ್ ಇದೆ ಅದು ಹಂಗೆ ಮುಂದುವರ್ಸ್ಕೊಂಡು ಹೋಗಿದ್ದೇವೆ. ಈಗ 0 to 8,000 ಯಾರಿದ್ದಾರೆ ಅವರಿಗೆ 0.15 ಪೈಸಾ ಅಂದರೆ 0.15 ಪೈಸಾ ಅಂದರೆ ಒಂದು ಕಾಲು ಪೈಸಾಕ್ಕಿಂತ ಪರ್ ಲೀಟ್ರಿಗೆ ಕಡೆ ಕಡೆ ಜಾಸ್ತಿ ಆಗುತ್ತೆ.
ಒಂದು ಪೈಸಾದಲ್ಲಿ 0.150, ಅಂದರೆ
ಒಂದು ಪೈಸಾದಲ್ಲಿ ಕೂಡ ಕಡಿಮೆ, ಅರ್ಧ ಪೈಸಾಕ್ಕಿಂತ ಕಡಿಮೆ, ಕಾಲು ಪೈಸಾಕ್ಕಿಂತ ಕಡಿಮೆ. ಅಂದರೆ ಬಡವರಿಗೆ ಇದು ಏನು ಮೊರೆಯಾಗಬಾರ್ದಂತ ನಾವು ಈ ಥರ ಮಾಡಿದ್ದೇವೆ. ಸೊ 0.15 ಪೈಸಾ ಪರ್ ಲೀಟ್ರು
8,000 ಅವ್ರಿಗೆ.
8,000 ಲೀಟ್ರ್ವರೆಗೆ, 8,000 to 25,000 ಅವರಿಗೆ 0.30 ಪೈಸಾ ಮಾಡಿದ್ದೇವೆ. ಅದಲ್ಲದೆ 25,000 ಮೇಲೆ ಇರುವವರಿಗೆ 0.50 ಪೈಸಾ ಆಗುತ್ತೆ. ಆ ಥರ ಅಪ್ ಟು 50,000ವರೆಗೆ, 50,000 ಆ್ಯಂಡ್ ಎಬೋವ್ ಇರುವವರಿಗೆ ಮಾತ್ರ ಒಂದು ಪೈಸಾ ಪರ್ ಲೀಟ್ರು ಇನ್ಕ್ರೀಸ್ ಆಗುತ್ತೆ. ಅಂದರೆ ಹೆಚ್ಚುವರಿಯಾಗಿ ಯಾರು ಕನ್ಸ್ಯೂಮ್ ಮಾಡ್ತಾರೆ ಅವರಿಗೆ 1 ಪೈಸಾ ಪರ್ ಲೀಟ್ರ್ ಆಗುತ್ತೆ. ತುಂಬ ಕಡಿಮೆ, 25,000ಕ್ಕಿಂತ ಕಡಿಮೆ ಕೆಲಸ ಮಾಡೋರಿಗೆ ಅವರಿಗೆ ಅರ್ಧ ಪೈಸಕ್ಕಿಂತ ಕಡಿಮೆ, ಕಾಲು ಪೈಸಾಕ್ಕಿಂತ ಕಡಿಮೆ ಹೆಚ್ಚಾಗುತ್ತೆ.
ಈಗ ನಮ್ಮ ಮನೆಗೆ ಪ್ರತಿ ತಿಂಗಳು ಉದಾಹರಣೆ ನನಗೆ 300 ರೂಪಾಯಿ ಬರ್ತಾಯಿತ್ತು. ಇನ್ನು ಮುಂದೆ ಸ್ಯಾನಿಟ್ರಿದು ಮತ್ತು ನೀರಿನ ಬಳಕೆ ಎರಡೂ ಸೇರಿ ಎಷ್ಟು ಬರ್ಬೋದು ಸರ್ ನಾನು?
ನಮ್ಮ ಪ್ರಕಾರ ಈಗ 300 ರೂಪಾಯಿ ಸಪೋಸ್ ಆಗ್ತಿದ್ದರೆ 330, 340ವರೆಗೆ ಆಗ್ಬೋದು. ಡಿಪೆಂಡ್ಸ್ ಅಪಾನ್ their consumption. ಕೆಲವು ಸಮಯಗಳಲ್ಲಿ ನಾವು ಬೇಸಿಗೆ ಕಾಲದಲ್ಲಿ ಜಾಸ್ತಿ ಕರೆಂಟ್ ಯೂಸ್ ಮಾಡ್ತೀವಿ, ಆಗ ಅದಕ್ಕೆ ತಕ್ಕಂತೆ ಚೇಂಜ್ ಆಗುತ್ತೆ.